ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ನಲವತ್ತ ಮೂರನೇ ಶ್ಲೋಕ. ದೋಷೈರೇತೈ ಕುಲಜ್ಞಾನ ವರ್ಣ ಸಂಕರಕಾರಕೈಃ ಉತ್ಸಾದ್ಯಂತೆ ಜಾತಿ ಧರ್ಮಾಃ ಕುಲಧರ್ಮಾಶ್ಚ ಶಾಶ್ವತಾಃ. ಅರ್ಜುನ ತನ್ನ ವಿಷಾದವನ್ನು ವ್ಯಕ್ತಪಡಿಸ್ತಾ ಶ್ರೀಕೃಷ್ಣನಲ್ಲಿ ಹೇಳ್ತಾ ಇದ್ದಾನೆ, ಯುದ್ಧದಿಂದ ಆಗುವಂತಹ ಪರಿಣಾಮಗಳನ್ನು ಹೇಳ್ತಾ ಇದ್ದಾನೆ. ಎಲ್ಲ ಕಡೆಯಲ್ಲಿಯೂ ಕೂಡ ಅಧರ್ಮ ತಾಂಡವವಾಡ್ತದೆ ಕೃಷ್ಣ, ಸ್ತ್ರೀಯರು ಎಲ್ಲರಿಗೂ ಕೂಡ ತೊಂದರೆ ಉಂಟಾಗ್ತದೆ. ಅಷ್ಟೇ ಅಲ್ಲ, ಈ ಯುದ್ಧದಿಂದಾಗಿ ನಾವೆಲ್ಲರೂ ಕೂಡ ಪಾಪಕ್ಕೆ ಭಾಜನರಾಗ್ತೇವೆ, ಅಲ್ಲದೆ ಕುಲಧರ್ಮ ಹಾಗೂ ಜಾತಿ ಧರ್ಮಗಳು ನಾಶವಾಗುತ್ತದೆ ಅಂತ ಹಿಂದಿನ ಶ್ಲೋಕದಲ್ಲಿ ಹೇಳಿದ್ದಾನೆ. ಯಾರು ವರ್ಣ ಸಾಂಕರ್ಯಕ್ಕೆ ಕಾರಣರಾಗುತ್ತಾರೋ ಹಾಗೂ ಯಾರು ವರ್ಣ ಸಾಂಕರ್ಯಗೊಳ್ಳುತ್ತಾರೋ ಅವರೆಲ್ಲರಿಗೂ ಕೂಡ ಪಾಪ, ಅಂದ್ರೆ ನಮಗೂ ಪಾಪ ಅಂತ ಹೇಳುವಂಥದ್ದನ್ನು ಹಿಂದೆ ಹೇಳಿದ್ದಾನೆ. ವರ್ಣ ಸಾಂಕರ್ಯ ಉಂಟಾಗುತ್ತದೆ, ಈ ವರ್ಣ ಸಾಂಕರ್ಯದಿಂದಾಗಿ ಕುಲಧರ್ಮ ಹಾಗೂ ಜಾತಿ ಧರ್ಮಗಳು ನಾಶವಾಗುತ್ತದೆ ಅಂತ. ಉತ್ಸಾದ್ಯಂತೆ ಅಂದ್ರೆ ಬೇರು ಸಹಿತ ನಾಶವಾಗುತ್ತದೆ ಅಂತ. ನಮ್ಮಲ್ಲಿ ಮೂರು ತರದ ಧರ್ಮಗಳನ್ನು ಹೇಳುತ್ತಾರೆ. ಒಂದು ವ್ಯಕ್ತಿ ಧರ್ಮ, ಮತ್ತೊಂದು ಜಾತಿ ಧರ್ಮ, ಮತ್ತೊಂದು ಕುಲಧರ್ಮ ಅಂತ. ವ್ಯಕ್ತಿ ಧರ್ಮ ಅಂತ ಹೇಳಿದ್ರೆ ಪ್ರತಿ ಒಬ್ಬರೂ ಕೂಡ ತಮ್ಮ ತಮ್ಮ ಮನೆಗಳಲ್ಲಿ, ಗೃಹಗಳಲ್ಲಿ ಪಾಲಿಸುವಂತಹ ಧರ್ಮ ಏನುಂಟು ಅದು ವ್ಯಕ್ತಿ ಧರ್ಮ. ಇನ್ನು ಜಾತಿ ಧರ್ಮ ಅಂದ್ರೆ ಉದಾಹರಣೆಗೆ ಹೇಳುವುದಾದ್ರೆ ಬ್ರಾಹ್ಮಣರಾದ್ರೆ ಬ್ರಾಹ್ಮಣರೇ ಪಾಲಿಸುವಂತಹ ಜಾತಿ ಧರ್ಮಗಳು ಉಂಟು. ಅಂದ್ರೆ ಬ್ರಾಹ್ಮಣರ ಧರ್ಮಗಳು ಏನು ಅಂದ್ರೆ ಬ್ರಾಹ್ಮಣರಾದರೆ ಬ್ರಾಹ್ಮಣರೇ ಪಾಲಿಸುವಂತಹ ಧರ್ಮಗಳು ಯಾವುದೆಲ್ಲ ಬ್ರಾಹ್ಮಣರು ಪಾಲಿಸುವಂತಹ ಜಾತಿ ಧರ್ಮಗಳು ಅಂತ ಹೇಳಿದ್ರೆ ಯಜ್ಞ ಯಾಜನ, ತಾವೂ ಯಜ್ಞವನ್ನು ಮಾಡಬೇಕು, ಬೇರೆಯವರಿಗೋಸ್ಕರವೂ ಯಜ್ಞವನ್ನು ಮಾಡಿಸಬೇಕು. ಅದೇ ರೀತಿಯಾಗಿ ಅಧ್ಯಯನ ಅಧ್ಯಾಪನ, ತಾವು ಸ್ವಾಧ್ಯಾಯವನ್ನು ಮಾಡಬೇಕು, ಶಾಸ್ತ್ರಾದಿಗಳನ್ನು ಅಧ್ಯಯನ ಮಾಡಬೇಕು, ಜೊತೆಗೆ ತಾವು ತಿಳಿದುಕೊಂಡದ್ದನ್ನು ಇನ್ನೊಬ್ಬರಿಗೆ ಹೇಳಬೇಕು. ಅಲ್ಲದೆ ದಾನ ಮತ್ತು ಪರಿಗ್ರಹ ಅಂತ, ತಾವು ದಾನವನ್ನು ಸ್ವೀಕರಿಸಬೇಕು ಮತ್ತು ದಾನವನ್ನು ಕೊಡಬೇಕು. ಇದು ಬ್ರಾಹ್ಮಣ ಜಾತಿಗೆ ಇರುವಂತಹ ಜಾತಿ ಧರ್ಮ. ಅದೇ ರೀತಿಯಾಗಿ ವೈಶ್ಯರಿಗೆ ಅವರದ್ದು ಆ ರೀತಿಯಲ್ಲಿ ಹೇಳಿಕೊಂಡು ಬಂದಂತಹ ಬೇರೆ ಬೇರೆ ಧರ್ಮಗಳುಂಟು. ಕ್ಷತ್ರಿಯರಿಗೂ ಇದೆ, ಶೂದ್ರರಿಗೂ ಇದೆ. ಪ್ರತಿಯೊಬ್ಬರಿಗೂ ಕೂಡ ಅವರವರ ಜಾತಿ ಧರ್ಮ ಅಂತ ಹೇಳುವಂಥದ್ದು ಉಂಟು. ಈ ಜಾತಿ ಧರ್ಮಗಳು ನಾಶವಾಗುತ್ತದೆ, ಅಲ್ಲದೆ ಕುಲಧರ್ಮವೂ ನಾಶವಾಗುತ್ತದೆ. ಕುಲಧರ್ಮ ಅಂತ ಹೇಳಿದ್ರೆ ಏನು? ಉದಾಹರಣೆಗೆ ಈಗ ಬ್ರಾಹ್ಮಣ ಕುಲದ ಧರ್ಮ, ಯಾವುದೋ ಒಂದು ಬ್ರಾಹ್ಮಣ ಕುಲದಲ್ಲಿ ಅವರು ಕಾಲ ಕಾಲಾಂತರದಿಂದ ಇನ್ನೊಬ್ಬರಿಗಾಗಿ ತಾವು ಪೌರೋಹಿತ್ಯವನ್ನು ಮಾಡ್ತಾ ಬಂದಿದ್ದಾರೆ ಅಂತಾದ್ರೆ ಆ ಜೀವನ ಶೈಲಿ ಏನುಂಟು ಅದು ಅವರ ಕುಲಧರ್ಮ. ಅದೇ ರೀತಿಯಾಗಿ ಇನ್ನೊಬ್ರು ಶಾಸ್ತ್ರಾದಿಗಳನ್ನು ಓದಿ ಅದನ್ನು ಸಮಾಜಕ್ಕೆ ಹೇಳುವಂತಹ ಒಂದು ಧರ್ಮ ಅವರದ್ದಿರಬಹುದು, ಕುಲಧರ್ಮ. ಇದು ಅವರ ಕುಲಧರ್ಮವಾಗಿರ್ತದೆ. ಅದೇ ರೀತಿಯಾಗಿ ವೈಶ್ಯರಿಗೂ ಒಂದು ಕುಲಧರ್ಮ ಇದೆ, ಪಶು ಸಾಗಾಣಿಕೆ ಮಾಡುವಂಥದ್ದು, ಇಂಥದ್ದು ಯಾವುದಾದರೂ ಕುಲಧರ್ಮವನ್ನು ಅವರ ಹಿಂದಿನವರು ಪಾಲಿಸಿಕೊಂಡು ಬಂದಿದ್ರೆ ಅದು ಅವರ ಕುಲಧರ್ಮ ಆಯ್ತು. ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಕುಲಧರ್ಮ ಅಂತ ಹೇಳುವಂಥದ್ದು ಉಂಟು. ಇಂತಹ ಜಾತಿ ಧರ್ಮ ಕುಲಧರ್ಮಗಳು ಯುದ್ಧದಲ್ಲಿ ಹಿರಿಯರೆಲ್ಲರೂ ಭಾಗವಹಿಸುವುದರಿಂದಾಗಿ, ಹಿರಿಯರೆಲ್ಲರೂ ನಷ್ಟವಾಗುವುದರಿಂದ ಮುಂದಿನ ಪೀಳಿಗೆಗೆ ಈ ಕುಲಧರ್ಮವನ್ನು ಹೇಳಿಕೊಡುವವರು ಇರುವುದಿಲ್ಲ, ಅದನ್ನು ಪಾಲಿಸುವವರು ಇರುವುದಿಲ್ಲ, ಮಕ್ಕಳು ಕಲಿಯುವಂತ ಅವಕಾಶಗಳೂ ಇರುವುದಿಲ್ಲ.
ಹಾಗಾಗಿ ಯುದ್ಧದಿಂದ ಶಾಶ್ವತವಾಗಿ ಉತ್ಸಾದ್ಯಂತೆ ಬೇರು ಸಹಿತವಾಗಿ ವರ್ಣ ಸಾಂಕರ್ಯ ಉಂಟಾದದ್ರಿಂದಾಗಿ ಬೇರು ಸಹಿತವಾಗಿ ಜಾತಿ ಧರ್ಮ ಕುಲಧರ್ಮಗಳು ನಾಶವಾಗುತ್ತದೆ ಕೃಷ್ಣ ಅಂತ ಅರ್ಜುನ ಇನ್ನೊಂದು ಕಾರಣವನ್ನು ಮುಂದಿಡ್ತಾ ಇದ್ದಾನೆ. ಇದು ಈ ಶ್ಲೋಕದ ಭಾವ. ಶುಭವಾಗ್ಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.